ಹಿಂದೂ ಧರ್ಮದ ಪ್ರಗತಿಗಾಗಿ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ರಕ್ಷಣೆಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನ ಸಮಿತಿ ಆನೇಕಲ್ ತಾಲೂಕು ವತಿಯಿಂದ ಆನೇಕಲ್ನಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದವರೆಗೆ ಬೃಹತ್ ವಾಹನ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಹಿಂದೂ ಮುಖಂಡರಾದ ಎಸ್ಎಂಪಿ ಮರೀರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಆಗಸ್ಟ್ ಇಪ್ಪತ್ಮೂರರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಚಂದಾಪುರದ ಸೂರ್ಯನಗರ ಮೊದಲನೇ ಹಂತದಿಂದ ವಾಹನ ಜಾಥಾ ಹೊರಟು ನಂತರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರಕ್ಕೆ ತೆರಳಿ ಶ್ರೀ ಮಂಜುನಾಥ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುವುದು. ನಮ್ಮ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬರುವವರು ಕಡ್ಡಾಯವಾಗಿ ವಾಹನಕ್ಕೆ ಸಂಬಂಧಿಸಿದ ಸೂಕ್ತ ದಾಖಲಾತಿಗಳನ್ನು ತರತಕ್ಕದ್ದು, ಜೊತೆಗೆ ಉಚಿತ ಊಟ ವಸತಿ ವ್ಯವಸ್ಥೆಯನ್ನು ಸಮಿತಿ ವತಿಯಿಂದ ಮಾಡಿಕೊಡಲಾಗುವುದು. ಆಸಕ್ತರು ಕೂಡಲೇ ನಮ್ಮನ್ನು ಸಂಪರ್ಕಿಸಬಹುದು. ಇನ್ನು ಈ ಒಂದು ಬೃಹತ್ ವಾಹನ ಜಾಥಾಕ್ಕೆ ಸುಮಾರು ಐನೂರಕ್ಕೂ ಹೆಚ್ಚು ವಾಹನಗಳು ಸೇರಬಹುದು ಎಂಬ ನಿರೀಕ್ಷೆಯಲ್ಲಿದ್ದು, ಪ್ರತಿಯೊಬ್ಬರೂ ಸಹ ಹಿಂದೂ ಧರ್ಮದ ಜಾಗೃತಿಯಲ್ಲಿ ಭಾಗವಹಿಸಿ ಎಂದು ಸಾರ್ವಜನಿಕವಾಗಿ ಮನವಿ ಮಾಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಹಿಂದೂ ಮುಖಂಡರಾದ Banahalli B B I Raju, S R T Ashok Reddy, S N B Ramesh Reddy, Nanjareddy, Babureddy, John, Murali, Ramasagara Shashi, Prashanth, Pavan, Arun, Anil, Sunil, Sampath Reddy, Manju, Aravind, Puneeth, Dommasandra Babu ಮತ್ತಿತರರು ಹಾಜರಿದ್ದರು.
ಈ ದಿನ ನಾವು ಒಟ್ಟು ಹಿಂದೂ ಬಾಂಧವರು ಇಲ್ಲಿ ಸೇರಬೇಕಾದ ಪ್ರಮೇಯ ಏತಕ್ಕಾಗಿ ಬಂತು ಅಂತ ಮೊದಲು ಹೇಳ್ತೇನೆ. ನಾವು ಇಡೀ ಭಾರತ ದೇಶದಲ್ಲಿ ಎಲ್ಲ ಸಮಾಜದ ಜೊತೆಗೆ ಒಟ್ಟೊಟ್ಟಾಗಿ ನಾವು ಹಿಂದೂ ಸಮಾಜನ ಒಟ್ಟೊಟ್ಟಾಗಿ ಜೊತೆ ಜೊತೆಯಲ್ಲೇ ಹೋಗ್ತಾ ಇದ್ದೇವೆ. ನಾವು ಯಾರಿಗೂ ಎಲ್ಲೂ ಯಾರಿಗೂ ಏನೂ ತೊಂದರೆ ಕೊಟ್ಟವರಲ್ಲ. ಅದೇ ಅದೇ ರೀತಿ ಇರುವಾಗ ಎಲ್ಲೋ ಒಂದು ರೀತಿ ಸಮಾಜದ ಬಗ್ಗೆ ಷಡ್ಯಂತ್ರಗಳು ಇಡೀ ದೇಶದಲ್ಲಿ ಶುರುವಾಯಿತು. ಮೊದಲನೇದಾಗಿ ಶಬರಿಮಲೆ ದೇವಸ್ಥಾನಕ್ಕೆ ಷಡ್ಯಂತ್ರ ಶಾ ಶುರುವಾಯಿತು. ಅದಾದಮೇಲೆ ಅಲ್ಲಿಂದ ತಿರುಪತಿ ದೇವಸ್ಥಾನಕ್ಕೆ ಒಂದು ಷಡ್ಯಂತ್ರ ಶುರುವಾಯಿತು. ಈಗ ಮೂರನೇದಾಗಿ ಕರ್ನಾಟಕದಲ್ಲಿ ಏನಾದರೂ ಒಂದು ಷಡ್ಯಂತ್ರ ಮಾಡಬೇಕು ಅಂತ ಕಳೆದ ಹತ್ತು ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ರು ಒಂದು ಟೀಮ್. ಹತ್ತು ವರ್ಷಗಳಿಂದ ಪ್ರಯತ್ನ ಪಟ್ಟವರು C B I police investigation ಆಯಿತು, ಸಿ ಒ ಡಿ ಇನ್ವೆಸ್ಟಿಗೇಷನ್ ಆಯಿತು, ಸಿ ಬಿ ಐ ಇನ್ವೆಸ್ಟಿಗೇಷನ್ ಆಯಿತು. ಯಾವುದೇ ಇನ್ವೆಸ್ಟಿಗೇಷನಲ್ಲಿ ಏನೂ ಅವ್ರಿಗೆ ಪ್ರಮುಖ ಸಾಕ್ಷಿಗಳು ಸಿಕ್ಕಲಿಲ್ಲ, ಏನು ಆಗಿದೆ ಅಲ್ಲಿ ಅಂತ ಏನು ಸಿಕ್ಕಲಿಲ್ಲ. ಆದರೂ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಏನೇನು ನಡೆದಿದೆ ಅನ್ನೋದು ಈಚೆ ಬರಬೇಕು ಅಂತೇಳಿ ಈ ಹೆಚ್ಚಿಗೆ ಪ್ರಯತ್ನಗಳು ನಡೀತಾ ಇತ್ತು. ಅದಕ್ಕೋಸ್ಕರ ಒಂದು ಎಸ್ ಐ ಟಿ ಟೀಮ್ ಅಂತ ಮಾಡಿತು ಸರ್ಕಾರ. ಎಸ್ ಐ ಟಿ ಟೀಮ್ ಮಾಡಿದಾಗ ಎಲ್ಲರೂ ಒಪ್ಕೊಂಡ್ವಿ, ಇಡೀ ಹಿಂದೂ ಸಮಾಜ ಒಪ್ಕೊಂಡ್ವಿ. ಎಸ್ ಐ ಟಿ ಟೀಮ್ ಮಾಡಲಿ, ನಿಜಾಂಶ ಏನಿದೆ ಅಂತ ಬರಲಿ, ಎಲ್ಲಿ ಏನಾಗಿದೆ ಅಂತೇಳಿ ನಮಗೂ ಒಂದು ಕಾತುರ ಇತ್ತು, ಆ ಎಲ್ಲ ಆಗಿದ್ದು ಆಗಿರ್ಬೋದಾ ಇಲ್ವಾ ಅಂತೇಳಿ. ಅದನ್ನು ಕೊಟ್ಟಾಗಲೂ ನಾವು ಒಪ್ಕೊಂಡ್ವಿ, ಇಡೀ ಹಿಂದೂ ಸಮಾಜ ಒಪ್ಕೊಂಡ್ವಿ ಬಂದು ಮಾಡಲಿ ಅಂತ. ಆದರೂ ಹದಿನೈದು ದಿವಸದಿಂದ ಏನೇನು ನಡೀತು ಎಲ್ಲದಕ್ಕೂ ಸಹಿಸ್ಕೊಂಡಿದ್ವಿ. ಎಲ್ಲ ಸಹಿಸ್ಕೊಂಡಿದ್ದಾಗಲೂ ಏನೂ ಎಲ್ಲೂ ಏನೂ ಸಿಕ್ಕಲಿಲ್ಲ.
ಹದಿನೈದು ದಿವಸದಿಂದ ದಿನ ಬೆಳಗ್ಗೆ ಟಿ ವಿ ಹಾಕಿದ್ರೆ ಎಲ್ಲಿ ಆಗ್ತಾ ಇದೆ, ಗುಣಿ ಎಷ್ಟು ಅಗಿತಾ ಇದ್ದಾರೆ, ಎಷ್ಟು ಅಗಲ ಅಗಿತಾರೆ, ಎಷ್ಟು ಉದ್ದ ಅಗಿತಾ ಇದ್ದಾರೆ, ಏನು ಸಿಗ್ತಾ ಇದೆ, ಮೂಳೆ ಸಿಗ್ತಾ ಇದೆಯಾ, ತಲೆ ಸಿಗ್ತಾ ಇದೆಯಾ, ಕಾಲು ಸಿಗ್ತಾ ಇದೆಯಾ ಅಂತ ಹುಡುಕಿದ್ರು. ಎಲ್ಲೂ ತಲೆನೂ ಸಿಕ್ಕಲಿಲ್ಲ, ಮೂಳೆನೂ ಇಲ್ಲ, ಕಾಲು ಇಲ್ಲ. ಈ ಥರ ಇರುವಾಗ ಇದು ಒಂದು ಟಾರ್ಗೆಟ್ ಹಿಂದೂ ಸಮಾಜ. ಹಿಂದೂ ಸಮಾಜನ ಟಾರ್ಗೆಟ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಎಲ್ಲರೂ ಒಟ್ಟಿಗೆ ಎಲ್ಲಿ ಸೇರ್ತಾರೆ ಅವ್ರನ್ನೇ ಟಾರ್ಗೆಟ್ ಮಾಡಬೇಕು. ಹಿಂದೂಗಳು ಎಲ್ಲಿ ಸೇರ್ತಾರೆ ಒಟ್ಟಿಗೆ ಆ ಜಾಗಗಳನ್ನ ಟಾರ್ಗೆಟ್ ಮಾಡಿದ್ರೆ ಸಮಾಜನ ಟಾರ್ಗೆಟ್ ಮಾಡ್ದಂಗೆ. ಆ ಸಮಾಜನ ಟಾರ್ಗೆಟ್ ಮಾಡಬೇಕು ಅಂದಾಗ ಇದ್ರ ಹಿಂದೆ ಸುಮಾರು ಜನ ಸೇರ್ಕೊಂಡಿದ್ದಾರೆ ಷಡ್ಯಂತ್ರಗಳು ಮಾಡೋದಕ್ಕೆ. ಅಷ್ಟು ಜನ ಷಡ್ಯಂತ್ರಗಳು ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ಕಮ್ಯುನಿಸ್ಟ್ನವ್ರು ಸೇರಿರ್ಬೋದು, ಎಸ್ ಡಿ ಪಿ ಐನವ್ರು ಈಗೀಗ ಈಚೆ ಬರ್ತಾ ಇದೆ, ಎಸ್ ಡಿ ಪಿ ಐನವ್ರು ಸೇರಿರ್ಬೋದು. ಅಲ್ಲೇ ಈಗ ಈಗ ಏನು ಸೋಕಾಲ್ಡ್ ಈಗ ಇಷ್ಟು ದಿವಸ ಅವರು ಹೇಳ್ಕೊಂಡು ಬರ್ತಾ ಇದ್ರು, ಅವರು ಈ ಹಿಂದೆ ನಾವು ಹಿಂದೂ ಸಮಾಜ ಕಟ್ಟಿದವರು ಅಂತ ಹೇಳ್ಕೊಂಡು ಬರ್ತಾ ಇದ್ರು. ಅವ್ರು ಹಿಂದೂ ಸಮಾಜ ಏನು ಕಟ್ಟಿದ್ದಾರೆ, ವಿಧಾನಸೌಧಕ್ಕೆ ಎಲ್ಲಿ ಬಾಂಬ್ ಬಿಟ್ಟರು, ಅಲ್ಲಿ ಹಿಂದೂ ಸಮಾಜನ ಒಡೆಯೋದಕ್ಕೆ ಇದೇ ಮಂಜುನಾಥ ಸ್ವಾಮಿ ಟೆಂಪಲ್ ಟ್ರಸ್ಟಲ್ಲಿ ಇದ್ದವರು ಅಲ್ಲಿ ಅವ್ಯವಹಾರಗಳು ಮಾಡಿ ಹೊರಗಡೆ ಹಾಕಿದ್ರು. ಹೊರಗಡೆ ಹಾಕದಂಥವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ಈ ಷಡ್ಯಂತ್ರಗಳು ಮಾಡೋದಕ್ಕೆ ಶುರು ಮಾಡಿದ್ರು. ಈ ಷಡ್ಯಂತ್ರಗಳು ಮಾಡಿದಾಗ ಇಡೀ ಧರ್ಮಸ್ಥಳದಲ್ಲಿ ಇದ್ದದ್ದು ಹಿಂದೂ ಸಮಾಜನ ಒಪ್ಕೊಂತು, ಇಡೀ ಕರ್ನಾಟಕದ ಸಮಾಜ ಹಿಂದೂ ಸಮಾಜನ ಒಪ್ಕೊಂಡ್ರು. ಈಗ ಇದೆಲ್ಲ ಇದ್ರ ಬಂಡವಾಳ ಎಲ್ಲ ಬಯಲಾದ ಮೇಲೆ ನಾವು ಹಿಂದೂ ಸಮಾಜನ ಉಳಿಸ್ಕೋಬೇಕಾದ್ರೆ ಧರ್ಮಸ್ಥಳದ ಬಗ್ಗೆ ಮತ್ತು ಸಮಾಜದ ಬಗ್ಗೆ ಅರಿವು ಮೂಡಿಸೋದಕ್ಕೆ ಇಡೀ ರಾಜ್ಯದಲ್ಲಿ ಒಂದು ಆಂದೋಲನ ಶುರುವಾಗಿದೆ. ಈಗ ಈಗ ಮೊನ್ನೆ ಕಳೆದ ನಾಲ್ಕೈದು ದಿವಸದಿಂದ ಎಲ್ಲಿ ಏನೂ ಆಗಲಿಲ್ಲ ಅಂತ ಹೇಳಿದಾಗಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಜಾಥಾಗಳು ನಡೆದಿದೆ. ಒಂದು ನಲ್ವತ್ತು ನಲವತ್ತೈದು ತಾಲೂಕುಗಳಲ್ಲಿ ಜಾಥಾಗಳು ನಡೆದಿದೆ. ನೀವು ಪ್ರತಿ ದಿವಸ ನೀವು ನೋಡ್ತಾ ಇದ್ದೀರಾ ಟಿ ವಿಗಳ ಮಾಧ್ಯಮಗಳಲ್ಲಿ. ಎಲ್ಲ ಕಡೆ ಜನ ಎದ್ದಿದ್ದಾರೆ. ಎಲ್ಲ ಕಡೆ ಜನ ಎದ್ದಾಗ ನಾವು ನಮ್ಮ ಅಸ್ತಿತ್ವನ ತೋರಿಸ್ಬೇಕು ಅಂತ ನಾವು ಆನೇಕಲ್ ತಾಲೂಕಿಂದ ನಮ್ಮ ಸಮಾಜನ ಒಟ್ಟು ಒಟ್ಟುಗೂಡಿಸ್ಬೇಕು ಅಂತೇಳಿ ನಾವು ಕಳೆದ ನಾಲ್ಕು ದಿವಸ ಐದು ದಿವಸ ಹಿಂದ್ಗಡೆ ನಾವು ಇಡೀ ಹಿಂದೂ ಸಮಾಜದವರು ಒಂದು ಕಡೆ ಸೇರಿ ನಾವು ಮಾತನಾಡಿದ್ವಿ. ಇದರಲ್ಲಿ ಯಾವುದೇ ಪಕ್ಷಭೇದ ಇಲ್ದಿರ ಎಲ್ಲರೂ ಸೇರಿದ್ರು, ಎಲ್ಲ ಪಕ್ಷದವರು ಸೇರಿದ್ರು. ಯಾರ್ಯಾರು ಮಂಜುನಾಥ ಸ್ವಾಮಿ ಭಕ್ತರು ಅಂದರೆ ಇಡೀ ಹಿಂದೂ ಸಮಾಜ ಸೇರಿಕೊಂಡು ನಾವು ಒಂದು ಡಿಸ್ಕಷನ್ ಆಯ್ತು. ಇಲ್ಲಿ ಮಾತನಾಡಿದ್ವಿ. ಮಾತನಾಡ್ತಾ ಮಾತನಾಡ್ತಾ ಇಲ್ಲಿ ಏನು ಹೆಚ್ಚಿಗೆ ಏನು ಯಾವ ಥರ ಬಂತು, ನಾವು ಆನೇಕಲ್ ತಾಲೂಕಲ್ಲಿ ಒಂದು ಜಾಥಾ ಮಾಡೋಣವಾ, ಆನೇಕಲ್ ತಾಲೂಕಲ್ಲಿ ಒಂದು ಪ್ರೊಟೆಸ್ಟ್ ಮಾಡೋಣವಾ ಅಂತ ಮಾತನಾಡಿದಾಗ, ಇಲ್ಲ ನಾವು ಧರ್ಮಸ್ಥಳಕ್ಕೆ ಹೋಗಿ ಬರಬೇಕು, ನಾವು ನಮ್ದು ಏನಿದೆ ನಮ್ಮ ಆನೇಕಲ್ ತಾಲೂಕಿನವರು, ನಾವು ಯಾರು ದ ಮಂಜುನಾಥ ಸ್ವಾಮಿ ಪರವಾಗಿದ್ದೀವಿ, ಪ್ಲಸ್ ಹಿಂದೂ ಧರ್ಮದ ಪರವಾಗಿದ್ದೀವಿ, ಧರ್ಮ ರಕ್ಷಣೆ ಮಾಡೋದಕ್ಕೆ ನಾವು ಮುಂದಿದ್ದೀವಿ ಅಂತ ಹೇಳೋದಕ್ಕೆ ಧರ್ಮಸ್ಥಳಕ್ಕೆ ಹೋಗಿ ಬರಬೇಕು ಅಂತೇಳಿ ಸಭೆಯಲ್ಲಿ ನಿರ್ಣಯ ಆಯಿತು. ಆ ಸಭೆಯಲ್ಲಿ ನಿರ್ಣಯ ಆದಾಗ ಯಾವ ಥರ ಆಗಬೇಕು, ಯಾವತ್ತು ಹೋಗಬೇಕು ಅಂತೇಳಿ ಒಂದು ಪ್ರಯತ್ನಗಳು ನಡೀತು. ಆ ಪ್ರಯತ್ನಗಳಲ್ಲಿ ಎರಡು ಮೂರು ಸಭೆ, ಈಗ ಮೂರ್ನಾಲ್ಕು ಸಭೆ ಆಗಿದೆ. ಮೂರ್ನಾಲ್ಕು ಸಭೆ ಆದಾಗ ಒಟ್ಟು ಒಂದು ನಿರ್ಣಯಕ್ಕೆ ಬಂದಿದ್ದೀವಿ. ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಒಂಬತ್ತು ಎಂಟೂವರೆಗೆ ಇಲ್ಲಿಂದ ಬಿಡೋದು, ಇಲ್ಲಿಂದ ಧರ್ಮಸ್ಥಳದವರೆಗೂ ಕಾರುಗಳಲ್ಲೇ ಹೋಗೋದು, ಕಾರುಗಳಲ್ಲೇ ಹೋಗಿ ಅಲ್ಲಿ ನಾವು ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ದೇವರ ದರ್ಶನ ಮಾಡಿ ಅಲ್ಲಿ ಒಂದು ಸಭೆ ಮಾಡಿ ನಾವು ನಮ್ಮ ಅಸ್ತಿತ್ವವನ್ನು ನಾವು ತೋರಿಸಿ ನಾವು ಬಂದಿದ್ದೀವಿ, ನಾವು ಯಾವುದೇ ರೀತಿಯ ಅಲ್ಲಿನ ಈ ವಿದ್ಯಮಾನಗಳೇನು ನಡೀತಾ ಇದೆ ಅದಕ್ಕೆ ಒಕ್ಕರ್ಲಿಂದ ಒಂದು ವಿರೋಧ ತೋರಿಸಿ ಒಂದು ಸಭೆ ಮಾಡಿ ಅವರ ಅವ್ರಿಗೆಲ್ಲ ಧಿಕ್ಕಾರ ಕೂಗಿ ಅಲ್ಲಿಂದ ದೇವ್ರ ಸನ್ನಿಧಿಯಲ್ಲಿ ಒಂದು ನಮಸ್ಕಾರ ಹಾಕಿ ನಾವು ವಾಪಸ್ ಬರಬೇಕು ಅಂತೇಳಿ ಒಂದು ನಿಶ್ಚಯ ಆಯಿತು. ಆ ನಿಶ್ಚಯದ ಪ್ರಕಾರ ಇಪ್ಪತ್ತ್ಮೂರನೇ ತಾರೀಕು ಹೊರಡೋದು ಅಂತ ಎಲ್ಲ ಆಗಿದೆ. ಆ ಹೊರಡೋದಕ್ಕೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಈಗ ಸರ್ಜಾಪುರದ ಭಾಗದವ್ರು ಬಂದಿದ್ದರು, ಆನೇಕಲ್ ನಗರ ಭಾಗದವ್ರು ಬಂದಿದ್ದರು, ದೊಮ್ಮಸಂದ್ರದಿಂದ ಬಂದಿದ್ದರು, ಎಲ್ಲರೂ ಬಂದಿದ್ದರು, ಎಲ್ಲರೂ ಕೈ ಜೋಡಿಸಿದ್ದಾರೆ. ಎಲ್ಲರೂ ಕೈ ಜೋಡಿಸಿ ಇವತ್ತು ನಾವು ಒಟ್ಟಾಗಿ ಹೆಚ್ಚಿಗೆ ಜನ ಹೋಗಬೇಕು ನಮ್ಮ ತಾಲೂಕಿಂದ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ತೋರಿಸೋದಕ್ಕೆ ಇಡೀ ಆನೇಕಲ್ ತಾಲೂಕಿನ ಜನತೆಯಲ್ಲಿ ನನ್ನದೊಂದು ಮನವಿ ಏನು ಅಂದರೆ, ನೀವು ನಮ್ಮ ಜೊತೆ ಸೇರ್ಕೊಳ್ಳಿ, ಎಲ್ಲ ಹಿಂದೂ ಸಮಾಜದವ್ರು ಸೇರ್ಕೊಳ್ಳಿ, ನಮ್ಮ ಸಮಾಜನ ನಾವು ಉಳಿಸ್ಕೋಬೇಕು. ನಮ್ಮ ಸಮಾಜ ಬೇರೆ, ನಾವು ಬೇರೆ ಬೇರೆ ಸಮಾಜಗಳು ನಮ್ಮ ಮೇಲೆ ಬಿದ್ದಾಗ ನಾವು ನಮ್ಮ ಸಮಾಜ ಉಳಿಸ್ಕೊಳ್ಳಿಲ್ಲ ಅಂದರೆ ನಮ್ಮ ಅಸ್ತಿತ್ವ ಉಳಿಯೋದು ತುಂಬ ಕಷ್ಟ ಆಗ್ಬೋದು ಮುಂದಿನ ದಿನಗಳಲ್ಲಿ. ನಮ್ಮ ಅಸ್ತಿತ್ವ ಉಳಿಸ್ಕೋಬೇಕು ಅಂದರೆ ನಮ್ಮನ್ನು ನಾವಿದ್ದೀವಿ ಅಂತ ತೋರಿಸ್ಕೋಬೇಕಾಗ್ತದೆ. ತೋರಿಸುವಾಗ ಇಡೀ ತಾಲೂಕಿನ ಜನತೆಯಲ್ಲಿ ಇಪ್ಪತ್ತ್ಮೂರನೇ ತಾರೀಕು ನಾವು ಬರ್ತೀವಿ, ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳೋರು ಈ ಟಿ ವಿ ಮಾಧ್ಯಮಗಳ ಮುಖಾಂತರ ತಮ್ಮಲ್ಲಿ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂದರೆ, ನೀವು ನಮ್ಮಲ್ಲಿ ಕಡೆಯಲ್ಲಿ ಒಂದು ಫೋನ್ ನಂಬರ್ಗಳು ಕೊಡ್ತೀವಿ, ಆ ಫೋನ್ ನಂಬರ್ಗಳು ಕಾಂಟ್ಯಾಕ್ಟ್ ಮಾಡಿ ನಾವು ಬರ್ತೀವಿ ನಿಮ್ಮ ಜೊತೆ ಇರ್ತೀವಿ ಅಂತ ಯಾರಾದರೂ ಹೇಳೋರು ಇದ್ದರೆ ಆ ಫೋನ್ ನಂಬರ್ಗಳು ಕಾಂಟ್ಯಾಕ್ಟ್ ಮಾಡಿ ನಮ್ಮಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದೇವೆ. ಇಲ್ಲಿಂದ ನಾವು ಹೊರಡೋದ್ರ ಇಲ್ಲಿಂದ ಹೊರಡೋದ್ರಿಂದನೂ ಹಿಡಿದು ಕಡೆಗೆ ನಾವು ಅಲ್ಲಿ ಅಲ್ಲಿಗೆ ರೀಚ್ ಆಗೋದಕ್ಕೆ ಎಷ್ಟು ಟೈಮು, ಎಷ್ಟು ಯಾವ ಥರ ಹೋಗಬೇಕು, ನಮಗೆ ಎಲ್ಲೆಲ್ಲಿ ಏನೇನು ಪ್ರಿಕಾಷನರಿ ಮೆಜರ್ಸ್ ಬೇಕು, ನಮಗೆ ಆಂಬುಲೆನ್ಸ್ ಬೇಕು, ಊಟದ ವ್ಯವಸ್ಥೆ ಬೇಕು, ತಿಂಡಿ ವ್ಯವಸ್ಥೆ ಬೇಕು, ಅಲ್ಲಿ ಮೆಕ್ಯಾನಿಕ್ ಇರಬೇಕು ಗಾಡಿ ರಿಪೇರಿಗಳಿಗೆ, ಎಲ್ಲ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನಮ್ಮ ಹುಡುಗರು ಎಲ್ಲ ರೀತಿಯಲ್ಲಿ. ಅದೇ ರೀತಿ ಯಾರು ನಾವು ಬರ್ತೀವಿ ಅಂತ ಹೇಳಿದವ್ರು ತಾವು ರಿಜಿಸ್ಟರ್ ಮಾಡಿಕೊಂಡಾಗ ಆ ಕಾರ್ನಲ್ಲಿ ನಾಲ್ಕು ಜನಕ್ಕೆ ಮಿನಿಮಮ್ ನಾಲ್ಕಾದರೂ ಇರಬೇಕು. ಆ ನಾಲ್ಕು ಜನ ಕಾರಲ್ಲಿ ಇರಬೇಕು. ಅವ್ರು ನಾಲ್ಕು ಜನ ಯಾರು ನಮಗೆ ಅಲ್ಲಿ ಇಲ್ಲ, ನಮ್ಮ ಕಾರಲ್ಲಿ ಎರಡು ಸೀಟಿಂದ ಎಕ್ಸ್ಟ್ರಾ ಕಡಿಮೆ ಇದೆ, ನಾವು ಯಾರಾದರೂ ಬರ್ತೀವಿ ಅಂತ ಹೇಳೋರು ನಮ್ಮಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋದು ತಿಳಿಸಿ ನಮ್ಮಲ್ಲಿ ಎಕ್ಸ್ಟ್ರಾ ಇರೋರನ್ನ ತಾವು ನಾವು ಅಲ್ಲಿ ಅರೇಂಜ್ ಮಾಡಿ ಕೊಡ್ತೀವಿ. ಕಾ ಕಾರ್ನಲ್ಲಿ ಈಗ ಬರೋರಿಗೆ ಪ್ರತಿಯೊಬ್ಬರನ್ನು ತಮ್ಮಲ್ಲಿ ವಾಹನದ ಎಲ್ಲ ಡಾಕ್ಯುಮೆಂಟ್ಗಳಿರಬೇಕು, ಮತ್ತು ವಾಹನದ ಇನ್ಶೂರೆನ್ಸ್ ವ್ಯಾಲಿಡಿಟಿ ಇರಬೇಕು. ತಾವು ಯಾರು ವಾಹನ ಓಡಿಸ್ತೀರಾ ಅದಕ್ಕೆ ಲೈಸೆನ್ಸ್ ಇರಬೇಕು, ಅವರ ಲೈಸೆನ್ಸ್ ಇರಬೇಕು, ಡ್ರೈವಿಂಗ್ ಲೈಸೆನ್ಸು. ನಾವು ಯಾವುದೇ ರೀತಿ ರೋಡ್ ಇದನ್ನ ವೈಲೇಷನ್ ಮಾಡೋದು ಬೇಡ ಅಂಥೇಳಿ ಅದಕ್ಕೋಸ್ಕರ ಎಲ್ಲ ಪ್ರಿಕಾಷನರಿ ಮೆಜರ್ಸ್ ಇಟ್ಕೊಂಡೇ ನಾವು ಪ್ರಯಾಣ ಮಾಡಬೇಕು. ಪ್ರಯಾಣ ಮಾಡೋದಕ್ಕೆ ನಾವು ಎಲ್ಲೆಲ್ಲಿ ನಾವು ಪರ್ಮಿಷನ್ಗಳು ತೆಗೆದುಕೋಬೇಕು ಅದಕ್ಕೆಲ್ಲ ನಾವು ಈಗಾಗಲೇ ಪ್ರಯತ್ನಗಳು ನಡೀತಾ ಇದೆ. ಆ ಪ್ರಯತ್ನಗಳ ಮುಖಾಂತರ ನಾವು ಎಲ್ಲಿ ಹೋಗೋದಕ್ಕೆ ಎಲ್ಲಿ ಪರ್ಮಿಷನ್ ತೆಗೆದುಕೋಬೇಕು, ಅಲ್ಲಿ ನಾವು ದೇವಸ್ಥಾನದ ಹತ್ರ ಹೋಗೋದಕ್ಕೆ ಎಲ್ಲಿ ನಾವು ಪರ್ಮಿಷನ್ ತೆಗೆದುಕೋಬೇಕು, ಇವೆಲ್ಲನೂ ಪ್ರಯತ್ನಗಳು ನಡೀತಾ ಇದೆ. ಎಲ್ಲರೀ ನಾವು ಪ್ರಯತ್ನಗಳು ಮಾಡ್ತೇವೆ. ಇಡೀ ಸಮಾಜ, ಹಿಂದೂ ಸಮಾಜ ನಮ್ಮ ಜೊತೆ ಇದ್ದರೆ ತಮಗೂ ತಾಲೂಕಿನ ಜನತೆಗೂ ಒಳ್ಳೆಯದು, ಇಡೀ ದೇಶಕ್ಕೂ ನಾವು ಒಂದು ಮಾದರಿಯಾಗಿ ತೋರಿಸ್ಕೊಳ್ಳ ತೋರಿಸ್ಕೊಳ್ಳೋಣ ಅಂತ ಕೇಳ್ಕೊಳ್ತಾ, ನಮ್ಮ ನಮ್ಮ ಜೊತೆ ಇವತ್ತು ಇಪ್ಪತ್ತ್ಮೂರನೇ ತಾರೀಕು ಬರೋರೆಲ್ಲರನ್ನು ನೋಂದಣಿ ಮಾಡಿಕೊಂಡು ನಾವು ಬರ್ತೀವಿ ಅಂತೇಳಿ ಬರಬೇ ಬರಬೇಕು ಅಂತೇಳಿ ಎಲ್ಲರಲ್ಲೇ ನಾನು ನಮಸ್ಕಾರ ಮಾಡ್ತಾ ಮಂಜುನಾಥ ಸ್ವಾಮಿ ಹೆಸರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಕೇಳ್ಕೊಳ್ತಾ ಇದ್ದೇನೆ.
ಸರ್, ಯಾರ ವಿರುದ್ಧ ಸರ್ ನೀವು ಇವಾಗ ಇದು ಮಾಡ್ತಾರೆ ಪ್ರೊಟೆಸ್ಟ್ ಧರ್ಮಸ್ಥಳ ಬಗ್ಗೆ?
ಯಾರ ವಿರುದ್ಧ ಅಂತನಾ?
ಹ್ಮ್.
ಧರ್ಮಸ್ಥಳದಲ್ಲಿ ನಾವು ಈ ಷಡ್ಯಂತ್ರಗಳಿಗೆ ಯಾರ್ಯಾರು ಕಾರಣಕರ್ತರಾದರೂ ವ್ಯಕ್ತಿಗತವಾಗಿ, ನಾವು ವ್ಯಕ್ತಿಗತವಾಗಿ ಅಂದರೆ ಇವತ್ತು ಇನ್ನೂ ಇನ್ವೆಸ್ಟಿಗೇಷನ್ ರನ್ನಿಂಗಲ್ಲಿರೋದ್ರಿಂದ ನಾವು ಹೆಸರುಗಳು ತೆಗೆದುಕೊಳ್ಳೋದಿಲ್ಲ. ಅವರ ಹೆಸರುಗಳು ವ್ಯಕ್ತಿಗತವಾಗಿ ಯಾರ್ಯಾರು ಕಾರಣಕರ್ತರಾಗಿದ್ದಾರೆ ಅದಕ್ಕೆ ಅವರು ಅವ್ರ ವಿರುದ್ಧನೇ. ಇವತ್ತು ಎಲ್ಲೇ ಎಲ್ಲಾರು ಎಲ್ಲರಿಗೂ ಗೊತ್ತು, ಸಣ್ಣ ಮನೆಯವ್ರಿಗೂ ಯೂಟ್ಯೂಬಲ್ಲಿ ಏನು ನಡೀತಾ ಇದೆ ಎಲ್ಲ ಗೊತ್ತು. ಈ ಷಡ್ಯಂತ್ರಗಳಿಗೆ ಹಿಂದೆ ಹೆಚ್ಚಿನ ಮುಸ್ಲಿಂ ಸಂಘಟನೆಗಳಿದ್ದಾವೆ, ಇದರಲ್ಲಿ ಏ ಕಮ್ಯುನಿಸ್ಟ್ ಕಮ್ಯುನಿಸ್ಟ್ ಸಂಘಟನೆಗಳಿದ್ದಾವೆ. ಇವ್ರಿಗೆ ಎಲ್ಲೆಲ್ಲಿ ಷಡ್ಯಂತ್ರಗಳು ಹಿಂದೂ ದೇವಾಲಯಗಳ ಮೇಲೆ ಎಲ್ಲೆಲ್ಲಿ ಜನ ಸೇರ್ತಾರೆ, ಇವ್ರನ್ನೆಲ್ಲನೂ ಕಡಿಮೆ ಆಗ್ಬೇಕು. ಜನ ಜನ ಕಡಿಮೆ ಆದಾಗಲೇ ಇವ್ರನ್ನ ಹಿಂದೂಗಳನ್ನ ಒಗ್ಗಟ್ಟು ಮುರಿಯೋಕ್ಕಾಗೋದು ಅಂತೇಳಿ ಪ್ರಯತ್ನಗಳು ನಡೀತಾ ಇದ್ದಾವೆ. ಈ ಒಗ್ಗಟ್ಟು ಮುರಿಯೋ ಪ್ರಯತ್ನಗಳಲ್ಲಿ ಅನೇಕ ಸಮಾಜಗಳು ಸೇರ್ಕೊಂಡಿದ್ದಾವೆ. ಅನೇಕ ಸಮಾಜಗಳು ಇಷ್ಟರಲ್ಲೇ ವಾಪಸ್ ಬರುತ್ತೆ, ಎಲ್ಲ ವಾಪಸ್ ಗೊತ್ತಾಗುತ್ತೆ, ಎಲ್ಲ ಸಮಾಜಕ್ಕೆ ಗೊತ್ತಾಗುತ್ತೆ. ಸರ್ಕಾರ ಅಷ್ಟು ಈಸಿಯಾಗಿ ಯಾರನ್ನೂ ಬಿಡೋದಿಲ್ಲ. ಯಾರು ತಪ್ಪು ತಪ್ಪು ಹೇಳಿ ಯಾರು ಗುಣಿಗಳಾಗ್ತಿದ್ದಾರೆ ಅವ್ರ ಕೈಯಲ್ಲೇ ವಾಪಸ್ಸು ಇನ್ವೆಸ್ಟಿಗೇಷನ್ ಮಾಡಿಸಿ ಇಷ್ಟು ದುಡ್ಡನ್ನು ಅವ್ರ ಕೈಯಲ್ಲಿ ಕಟ್ಸ್ಕೊಳ್ತಾರೆ. ಸಮಾಜಕ್ಕೆ ವಾಪಸ್ ಹೇಳ್ಬೇಕಾಗ್ತದೆ ಜನಗಳಿಗೆ, ನಾವು ಇಷ್ಟು ದಿವಸ ಏನು ಮಾಡಿದ್ವಿ, ಯಾರ ಮೇಲೆ ಸಂಚು ಮಾಡಿದ್ರು, ನಾವು ಯಾರ ಮೇಲೆ ಆರೋಪ ಮಾಡಿದ್ವಿ, ಅದನ್ನೆಲ್ಲ ವಾಪಸ್ ಜನಗಳಿಗೆ ಹೇಳ್ಬೇಕಾಗ್ತದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳ್ಬೇಕಾಗ್ತದೆ. ಯಾಕಂದರೆ ಒಂದ್ಸಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಯಾರ ಮೇಲೆ ಆರೋಪ ಹೊರಿಸಿದ ಮೇಲೆ ಆ ಆರೋಪ ಸಾಬೀತಾಗಿಲ್ಲ ಅಂದಾಗ ನಾನು ನಾನೇ ತಪ್ಪಿತಸ್ಥ ಆಗ್ತೇನೆ. ಆ ರೀತಿ ತಪ್ಪಿತಸ್ಥವಾಗಿ ಇಷ್ಟೇ ಅಷ್ಟು ಜನ ವಾಪಸ್ಸು ಸಮಾಜದಲ್ಲಿ ಸಿಕ್ಕಾಕೊಳ್ತಾರೆ, ಈಚೆಗೆ ತರ್ತಾರೆ ಸರ್ಕಾರ ಅಂತ ನಮಗೆ ಆ ನಂಬಿಕೆ ಇದೆ. ಟಿ ವಿ ತಮ್ಮ ಟಿ ವಿ ಮಾಧ್ಯಮಗಳ ಮುಖಾಂತರ ನಾನು ಸರ್ಕಾರನ ಆಗ್ರಹ ಮಾಡೋದೇನು ಅಂದರೆ, ಇಷ್ಟು ವ್ಯವಸ್ಥೆಗಳ ಇಷ್ಟು ರೀತಿ ಸಂಚುಗಳು ನಡೆದ್ರೇನು ಈ ನಮಗೆ ಎಸ್ ಐ ಟಿ ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಈಚೆ ಬರಬೇಕು ಅಂತ. ಎಸ್ ಐ ಟಿ ಮಾಡಲಿಲ್ಲ ಅಂದಿದ್ರೆ ಎಲ್ಲೋ ಒಂದು ಕಡೆ ಯೂಟ್ಯೂಬರ್ಸು ಅವರು ಇವರು ಹೇಳ್ಕೊಂಡು ಸುಳ್ಳುಗಳು ಹೇಳ್ಕೊಂಡು ಹೋಗ್ತಾನೆ ಇರ್ತಾಯಿದ್ರು. ಈಗ ಒಂಥರ ದೊಡ್ಡ ಒಂದು ಕಮಿಟಿ ಮಾಡಿದ್ರಿಂದ ಸುಳ್ಳು ಹೇಳೋದು ಯಾರು, ನಿಜ ಏನು, ತಪ್ಪೇನು ಅಂತ ಈಚೆ ಬರ್ತದೆ.
ಸರ್, ನೀವು ಹೇಳ್ತಾ ಇದ್ದೀರಾ, ಅದು ಹೋರಾಟ ಮಾಡ್ತಾ ಇರೋರು ಸಹ ವಿಶ್ವ ಹಿಂದೂ ಪರಿಷತ್ನವರೇ ಅಲ್ವಾ?
ಹೋರಾಟ ಮಾಡ್ತಾ ಇರೋರು
ಯಾರಾದರೂ ಆಗಿ ಯಾರಾದರೂ ಆಗಿ.
ಇಲ್ಲ, ಅವರು ವಿಶ್ವ ಹಿಂದೂ ಪರಿಷತ್ನವರಲ್ಲ. ಈ ಹಿಂದೆ ಅವರು ನಾನು ವಿಶ್ವ ಹಿಂದೂ ಪರಿಷತ್ತಲ್ಲಿ ಇದ್ದೆ ಅಂತೇಳಿ ಇವತ್ತು ಕೇಸರಿ ಶಾಲು ಹಾಕೊಂಡು ಹೋರಾಡ್ತಾರೆ. ಯಾವತ್ತೂ ಕೇಸರಿ ಶಾಲ ಹಾಕೊಂಡು ಹೋರಾಡೋರು ಹಿಂದೂ ಸಮಾಜಕ್ಕೆ ವಿರೋಧ ಮಾಡೋದಿಲ್ಲ. ವಿಶ್ವ ಹಿಂದೂ ಪರಿಷತ್ನಲ್ಲಿ ಇದ್ಕೊಂಡವ್ರಿಗೆ, ವಿಶ್ವ ಹಿಂದೂ ಪರಿಷತ್ನಲ್ಲಿ ನಾನು ಫುಲ್ ಟೈಮ್ ಕೆಲಸ ಮಾಡ್ತೀನಿ ಅಂದವ್ರಿಗೆ ಸಮಾಜದ ವಿರುದ್ಧ ಯಾವತ್ತೂ ಕೆಲಸ ಮಾಡೋದಿಲ್ಲ.
ಹಾಗಾದ್ರೆ ಸೌಜನ್ಯ ಹಿಂದೂ ಅಲ್ವಾ?
ಸೌಜನ್ಯ ಕೇಸನ್ನು ನಾವು ನಾವು ಒಪ್ಕೊಂತೀವಿ. ಸೌಜನ್ಯ ಕೇಸ್ಗೆ ಇವತ್ತನ್ನು ಎಲ್ಲಿ ತಪ್ಪಾಗಿದೆ ಅವ್ರಿಗೆ ಶಿಕ್ಷೆ ಆಗಬೇಕು, ಶಿಕ್ ತಪ್ಪಾದವ್ರಿಗೆ ಶಿಕ್ಷೆ ಆಗಬೇಕು. ಅದನ್ನ ನಾವು ಇವತ್ತು ಸೌಜನ್ಯ ಕೇಸನ್ನು ನಾವು ಇಲ್ಲ ಅಂತ ಹೇಳೋದಿಲ್ಲ. ಸೌಜನ್ಯ ಕೇಸ್ ನಿಜ ಕೇಸ್ ಆಗಿದೆ, ಇನ್ವೆಸ್ಟಿಗೇಷನ್ ಆಗಿದೆ, ಎಲ್ಲ ಎನ್ಕ್ವೈರೀಸು ಆಗಿದೆ. ಸೌಜನ್ಯ ಕೇಸ್ ಅಲ್ಲಿಗೆ ಮುಗ್ದೋಗಿದೆ. ಸೌಜನ್ಯ ಹೆಸರು ಹೇಳ್ಕೊಂಡು ಅವ್ರ ಮನೆಯವರು ಕೂಡ ಈಚೆ ಬಂದಿಲ್ಲ. ಬೇರೆ ಬೇರೆಯವರೆಲ್ಲ ಸೌಜನ್ಯ ಹೆಸರು ಹೇಳ್ಕೊಂಡು ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಅಷ್ಟೇ. ಇವತ್ತು ಅವ್ರ ಮನೆಯವರನ್ನು ವಾಪಸ್ ಮಾತಾಡಿದ್ದಾರೆ, ಅವ್ರ ಚಿಕ್ಕಪ್ಪ ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ಈಗ ಸೌಜನ್ಯ ಕೇಸಲ್ಲಿ ಸಿ ಬಿ ಐ ಎನ್ಕ್ವೈರಿ ಆಯಿತು. ಸಿ ಬಿ ಐ ಎನ್ಕ್ವೈರಿಯಲ್ಲಿ ಯಾವುದೇ ಸಾಕ್ಷಿ ಕೋರ್ಟ್ ಕೊಡಲಿಲ್ಲ. ಬರೀ ಯೂಟ್ಯೂಬ್ಗಳಲ್ಲಿ ಮಾತ್ರ, ಟಿ ವಿ ಇದ್ರಲ್ಲಿ ಮಾತ್ರ ಓಡಾಡಿಸ್ಕೊಂಡಿದ್ದಾರೆ ಅಷ್ಟೇ. ಯಾವುದೇ ದೊಡ್ಡ ಚಾನಲ್ಗಳು ಯಾರನ್ನು ಮಾಡಲಿಲ್ಲ. ಬರೀ ಓನ್ಲಿ ಯೂಟ್ಯೂಬರ್ಸಿಂದ ಮಾತ್ರ ಪ್ರಯತ್ನಗಳಾಗ್ತಾ ಇದ್ದಾವೆ ಅಷ್ಟೇ.
ನಿಮ್ಮ ಹೋರಾಟ ಧರ್ಮಸ್ಥಳ ಪರನ, ವೀರೇಂದ್ರ ಹೆಗ್ಗಡೆ ಕುಟುಂಬ ಪರನ?
ಹಿಂದೂ ಸಮಾಜದ ಪರ. ಇಷ್ಟು ಎಲ್ಲ ತಾಲೂಕಿಂದ ಹೊರಡಬೇಕು ಅಂತ ಪ್ರಯತ್ನ ಮಾಡಿದಾಗ ನಾವೊಂದು ಜಾಗ ಫಿಕ್ಸ್ ಮಾಡಿದ್ದೀವಿ. ಶನಿವಾರ ಬೆಳಗ್ಗೆ ಎಂಟೂವರೆಗೆ K H B Surya City Chandapura, Surya ಸಿಟಿಯಲ್ಲಿ ಅಸೆಂಬಲ್ ಆಗೋದು. ಇಲ್ಲಿ ಎಲ್ಲರಿಗೂ ತಿಂಡಿ ವ್ಯವಸ್ಥೆ ಇರ್ತದೆ. ಇಲ್ಲಿ ತಿಂಡಿ ಮಾಡಿ ಇಲ್ಲಿಂದ ಬಿಡೋದು ಅಂತೇಳಿ ಆಗಿದೆ. ಬರೋರು ಎಲ್ಲರೂ ರಿಜಿಸ್ಟರ್ ಮಾಡ್ಕೊಂಡವರು ಸೂರ್ಯ ಸಿಟಿ ಚಂದಾಪುರಕ್ಕೆ ಎಂಟೂವರೆಗೆ ಎಲ್ಲರೂ ಬರಬೇಕು. ಇಪ್ಪತ್ತ್ಮೂರನೇ ತಾರೀಕು, ಇಪ್ಪ ಈ ಇದೇ ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಎಂಟೂವರೆಗೆ ಸೂರ್ಯ ಸಿಟಿ, ಶನಿವಾರ ಸೂರ್ಯ ಸಿಟಿಗೆ ಬರ್ಬೇಕು ಎಲ್ಲರೂ.